JS Saraswati ವ್ಲಾಗಿಗೆ ಸ್ವಾಗತ. ನೋಡಿ, ದೇವಸ್ಥಾನದ ಶೈಲಿಯ ಪುಳಿಯೋಗರೆಯನ್ನು ಮಾಡೋಣ. ಇದು ಎಲ್ಲ ತಿರುವಣ್ಣಾಮಲೈ ಕೆಲವಾರು ದೇವಸ್ಥಾನಗಳಲ್ಲಿ ಈ ತರಹ ಪುಳಿಯೋಗರೆ ಮಾಡ್ತಾರೆ. ಅಂದರೆ ಸ್ವಲ್ಪ ಕಲ್ಲರು ರೆಡ್ ಇರೋಲ್ಲ, ಗ್ರೀನ್ ಹಲವಾರು ಬಗೆ ಇದೆ. ಪೆರುಮಾಳ್ ಟೆಂಪಲ್ ತಮಿಳ್ನಾಡಿನಲ್ಲಿ ಅಲ್ಲಿ ಒಂಥರ ಮಾಡ್ತಾರೆ, ತುಂಬ ಫೇಮಸ್ ಅದು. ಇವಾಗ ನಾನು ತಿರುವಣ್ಣಾಮಲೈ ದೇವಸ್ಥಾನದಲ್ಲಿ ಮಾಡಿದಂಥ ಪುಳಿಯೋಗರೆಯನ್ನು ಮಾಡಿ ತೋರಿಸ್ತಿದ್ದೇನೆ. ಇದಕ್ಕೆ ಬೇಕಾಗುವ ಸಾಮಗ್ರಿ: 1 ಚಮಚ ಕಡಲೆಬೇಳೆ, 1 ಚಮಚ ಉದ್ದಿನಬೇಳೆ, ಅರ್ಧ ಚಮಚ ಮೆಂತ್ಯ, 1 ಚಮಚದಷ್ಟು ಪೆಪ್ಪರ್, ಆಮೇಲೆ ಮೆಣಸು, ಮತ್ತು 1 ಚಮಚದಷ್ಟು ಜೀರಿಗೆ ಹಾಕಿದ್ದೀನಿ. ಆಯಿತಾ? ಇದು ಬಂದು ಒಗ್ಗರಣೆಗೆ. ಇದು ನಾವು ಇದು ಹುಳಿ ಜೊತೆ ಒಗ್ಗರಣೆಗೆ ಹಾಕ್ಕೊಂಡು ಹುಳಿ ಹಾಕಿ ಬೇಯಿಸ್ತೀವಿ. 4 ಹಸಿಮೆಣಸಿನ್ಕಾಯಿ, ಇದು 1 ಚಮಚ ಪುಡಿ ಮಾಡುವುದಕ್ಕೆ. ಇಂಗು ಹಾಕಿ ಒಗ್ಗರಣೆ ಮಾಡ್ತೀನಿ. 3 ಗುಂಟೂರು ಮೆಣಸಿನ್ಕಾಯಿ ಹಾಕಿದ್ದೀನಿ. ಅದೇ ಅವರೇನು ಬ್ಯಾಡಗಿ ಮೆಣಸಿನ್ಕಾಯಿ ಬಳಸೋದಿಲ್ಲ. ಕಲ್ಲರು ಕೆಂಪಗಿರಲ್ಲ, ಆದರೆ ವಿಪರೀತ ರುಚಿ ಇರುತ್ತೆ. ಆಮೇಲೆ ಇಂಗು ಹಾಕ್ಕೋತೀನಿ. ಧನಿಯಾ 1 ಚಮಚ ತೋರಿಸ್ತೇನೆ. ಇವಾಗ ಧನಿಯಾ 1 ಚಮಚ ಇದೆ, ಜಾಸ್ತಿ ಹುರಿಯಬಾರದು. ಇವಾಗ ಇಂಗ್ರೀಡಿಯೆಂಟ್ಸ್ನ ಹುರಿದುಕೊಳ್ಳೋಣ. ಒಂದಾದ ಮೇಲೆ ಒಂದು ಹುರ್ಕೊಳ್ಬೇಕು. ಕೆಲವರು ಒಂದೊಂದು ಹಾಕಿದ ತಕ್ಷಣ ಒಂದೊಂದು ಹಾಕ್ತಾರೆ, ಸಮಯದ ಅಭಾವದ ಪರಿಣಾಮವಾಗಿ. ಆದರೆ ನಾವು ಒಂದೊಂದಾಗಿ ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇಲ್ಲಾಂದರೆ ಒಂದೊಂದು ಒಂದೊಂದು ರೀತಿ ಬೇಯೋದ್ರಿಂದ ಕಪ್ಪಾಗುತ್ತೆ, ಕಹಿ ಬಂದುಬಿಡುತ್ತೆ. ಒಂದೊಂದಾಗಿ ಬೇಯಿಸಿ ಹುರಿದು ನಿಮಗೆ ತೋರಿಸ್ತೇನೆ. ಸಣ್ಣ ಉರಿಯಲ್ಲೇ ಹುರಿದಿದ್ದೀನಿ ನೋಡಿ. ಈಗ ಇಂಗ್ರೀಡಿಯೆಂಟ್ಸ್ ಎಲ್ಲವನ್ನು ಹಾಕಿದ್ದಾಯಿತು. ಅಂದರೆ ಉದ್ದಿನಬೇಳೆ, ಕಡಲೆಬೇಳೆ, ಅದಾದ ನಂತರ ಇದು ಜೀರಿಗೆ, ಮೆಣಸು, ಮೆಂತ್ಯ, ಅವುಗಳ ಮೂರನ್ನು ಒಟ್ಟಿಗೆ ಹಾಕಿದೆ. ಆಮೇಲೆ ಈಗ ಧನಿಯಾ ಹಾಕ್ತೇನೆ. ಲಾಸ್ಟಲ್ಲಿ ಕೊನೆಯಲ್ಲಿ ಎಳ್ಳು ಹಾಕ್ತೇನೆ, ಸೆಸೇಮ್ ಸೀಡ್ಸ್. ಜಾಸ್ತಿ ಪ್ರಮಾಣದಲ್ಲಿ ಮಾಡಬೇಕಾದ್ರೆ ಒಂದೊಂದು ಬೇರೆ ಬೇರೆಯೇ ಮಾಡಬೇಕು. ನಾವು ಕಮ್ಮಿ ಮಾಡೋದ್ರಿಂದ ಪರವಾಗಿಲ್ಲ, ಒಂದೊಂದು ಮೂರು ಮೂರು ಒಟ್ಟಿಗೆ ಹಾಕ್ಬೋದು, ಈಕ್ವಲಾಗಿ ಫ್ರೈ ಆಗುವಂಥದ್ದು. ಈಗ ಆಗಿದೆ. ಇದನ್ನು ಆರಿಸ್ಬಿಟ್ಟು ಪುಡಿ ಮಾಡೋಣ.
3 ಮೆಣಸಿನ್ಕಾಯಿ ಹುರಿದು ಹಾಕಿದ್ದೀನಿ ಇದಕ್ಕೆ. ಈಗ ಇದು ಪುಡಿ ಮಾಡಿ ಒಗ್ಗರಣೆ ಮಾಡೋಣ. ಈಗ ಹಸಿಮೆಣಸಿನ್ಕಾಯಿ ಹಾಕಿದೆ. ಆಮೇಲೆ ಇದಕ್ಕೆ ಉದ್ದಿನಬೇಳೆ, ಕಡಲೆಬೇಳೆ ಮತ್ತು ಒಂದು ಅರ್ಧ ಚಮಚ ಹಾಕ್ತೇನೆ. ಇವಾಗ ಇದಾದಮೇಲೆ ಹುಳಿ ಹಾಕಬೇಕು. ಹುಳಿ ಹಾಕಿದ್ಮೇಲೆ ಒಂದು ಸ್ವಲ್ಪ ಬೆಲ್ಲ ಹಾಕೋಣ. ಚೆನ್ನಾಗಿ ಬೇಯಬೇಕು, ಅದೇ ರುಚಿ ಕೊಡೋದು. ನೋಡಿದ್ರೆ ಹದವಾಗಿ ಬೆಂದಿದೆ. ಇವಾಗ ಹುಳಿ ಹಾಕೋಣ. ಬೇಯಲಿ. ಇದಕ್ಕೊಂದು ಸ್ವಲ್ಪ ಉಪ್ಪು ಹಾಕ್ತೀವಿ, ಎಷ್ಟು ರುಚಿಗೆ ತಕ್ಕ. ಸ್ವಲ್ಪ ತೆಂಗಿನಕಾಯನ್ನು ಕಾಯನ್ನು ಮಿಕ್ಸಿ ಮಾಡಿಟ್ಟಿದ್ದೀನಿ, ಅದನ್ನು ಒಂದೆರಡು ಚಮಚ. ಅರಿಶಿನ ಒಂದು ಕಾಲು ಚಮಚ ಈ ಮಟ್ಟಕ್ಕೆ ಸಾಕು. ಇವಾಗ ಹಾಕಿರೋ ಹುಳಿಗೆ ಒಂದು ಅರ್ಧ ಚಮಚಕ್ಕಿಂತ ಕಮ್ಮಿ ಹಾಕಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ಮೆಣಸಿನ್ಕಾಯಿ ಹಾಕಿದ್ದೀನಲ್ವ, ಹಸಿ ಮೆಣಸಿನ್ಕಾಯಿ 4 ಹಾಕಿದ್ದೀನಿ. ಇವಾಗ ಎಷ್ಟು ಬೇಕೋ ಅಷ್ಟು ಇದು ಜೀರಿಗೆ ಮೆಣಸಿನ ಪುಡಿ, ಅಂದರೆ ಪುಳಿಯೋಗರೆ ಪುಡಿ ಇದು. ಇದನ್ನು ಹಾಕೋಣ ಅಷ್ಟೇ. ನಾನಿಲ್ಲಿ 1.5 ಚಮಚದಷ್ಟು ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕ್ತೀನಿ ಒಂದೆರಡು ಚಮಚ. ಒಂದು ಸ್ವಲ್ಪ ನೀರು ಹಾಕ್ತಾರೆ, ಬೇಯಲಿ ಅಂತ. ಇವಾಗ ಸ್ವಲ್ಪ ಗೊಜ್ಜನ್ನು ತೆಗೆದ್ಬಿಟ್ಟು ಒಂದು ಸ್ವಲ್ಪ ಅನ್ನ ಕಲಿಸ್ಕೊಳ್ಳೋಣ.
ಈಗ ಪುಳಿಯೋಗರೆ ರೆಡಿಯಾಗಿದೆ, tamarind puliyogare. ಇದು ದೇವಸ್ಥಾನಗಳಲ್ಲಿ, ಕೆಲವಾರು ದೇವಸ್ಥಾನದಲ್ಲಿ ಕೊಡ್ತಾರೆ. ಕೆಲವಾರು ದೇವಸ್ಥಾನದಲ್ಲಿ ಎಲ್ಲ ದೇವಸ್ಥಾನದಲ್ಲೂ ಬೇರೆ ಬೇರೆ ರೀತಿಯ ಪುಳಿಯೋಗರೆಯನ್ನು ಮಾಡ್ತಾರೆ. ನೋಡಿ, I tasted it. ನಾನು ಟೇಸ್ಟ್ ಮಾಡಿದಾಗ ಬಹಳ ರುಚಿಯಾಗಿದೆ. ಮತ್ತು ತೆಂಗಿನಕಾಯಿ ಯಥೇಚ್ಛವಾಗಿ ಬಳಸಿಕೊಳ್ಳಿ, ಹಾಕ್ಕೊಳ್ಳಿ ನಿಮ್ಗೆ ಇಷ್ಟವಾದಷ್ಟು. ಮತ್ತು ಹುಳಿ, ಇದು tamarind ರೈಸ್ ಅನ್ನೋದ್ರಲ್ಲೇ ಗೊತ್ತಾಗುತ್ತೆ ಹುಳಿ. ಆಮೇಲೆ ಸ್ವಲ್ಪ ಬೆಲ್ಲನೂ ಹಾಕಿದ್ದೀನಿ ಇದಕ್ಕೆ, ಆಯಿತಾ? ನೀವು ಮಾಡ್ಕೊಳ್ಳಿ. ಇದು J S Saraswati vlog. ಸದಾ ಬೆಂಬಲ ನೀಡಿ. ಸಬ್ಸ್ಕ್ರೈಬ್ ಆಗದೇ ಇರೋರು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನೋಡಿ, ಇದು ಕೆಂಪಗಿಲ್ಲ ಪುಳಿಯೋಗರೆ ಅಲ್ವೇ, ಸಣ್ಣ ಇದು ಸೋನಾ ಮಸೂರಿಯಲ್ಲಿ ಮಾಡಿದ್ದೀನಿ. ಇನ್ನು ಬೇರೆ ಇನ್ನೂ ಸಣ್ಣ ಅಕ್ಕಿಯಲ್ಲಿ ಬೇಕಾದ್ರೆ ಮಾಡ್ಕೋಬೋದು. ಸೋನಾ ಮಸೂರಿ ಭಾಳ ಚೆನ್ನಾಗಿರುತ್ತೆ, ಆಯಿತಾ? ನಿಮ್ಗೆ ಇಷ್ಟವಾದ ರೈಸ್ನಲ್ಲಿ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ, ಮತ್ತು ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಒತ್ತಿ, ಶೇರ್ ಮಾಡಿ, ಲೈಕ್ ಮಾಡಿ. ಇತಿ ವಂದನೆಗಳು. J S Saraswati vlog.